ॐ वक्रतुण्डाय नमः। यामाहुं ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಂ ತಾಂ ಧರ್ಮಸೂತ್ರಮಯಾನ್ಮೋಮಿ ಪಂಚಾಚಾರ್ಯಾನ್ ಜಗದ್ಗುರುನ್. ಮಹಾದೇವಾಯ ವಿದ್ಮಹೇ ಯೋಗಿರಾಜಾಯ ಧೀಮಹಿ ತನ್ನೋ ತಾತ ಪ್ರಚೋದಯತು. ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು. ಓಂ ಮಹಾವಿದ್ವಿಷಾವಹೈ.
ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ತೀವಿ ಅಂತ ಹೇಳಿ ನಮ್ಮಲ್ಲಿ ಬಂದಾಗ ನಾವು ಆಯ್ತು ಮಾಡೋಣ ಅಂತ ತಮ್ಗೆ ಹೇಳ್ಕೊಳ್ತಾ ತಾವೆಲ್ಲರಿಗೆ ನಾನು ಅಭಿನಂದನೆಗಳನ್ನ ತಿಳಿಸ್ತೀನಿ. ಯಾಕಂದ್ರೆ ಈ ಹಾಲಪ್ಪನವರು ಪ್ರಜೈ ಲೈಫ್ ಸೈನ್ಸ್ ಬೆಂಗಳೂರು ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಕೈಲಾದಷ್ಟನ್ನು ಸಲ್ಲಿಸ್ತೀನಿ. ಅದೇ ರೀತಿಯಾಗಿ ನಮ್ಮ ಊರಿನ ಯುವಕ ಸಂಸ್ಥೆ ಅವರು ಕೂಡ ಒಂದು ಈ ಕಾರ್ಯಕ್ರಮಕ್ಕೆ ತಮ್ಮ ಸಹಾಯವನ್ನು ಮಾಡಿ ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ಶರಣಬಸಪ್ಪ ಕೋಲ್ಕರ್ ಸರ್ ಅವರು ಈ ಒಂದು ಕಾರ್ಯಕ್ರಮದ ಕುರಿತು ಒಂದೆರಡು ಮಾತು.
ಗೌರವ ಸಮರ್ಪಣೆ. ಈ ಒಂದು ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರು ಸಮರ್ಪಣೆ. ಆತುರದಲ್ಲಿದ್ರು, ಆದರೂ ಸಹ ತಮ್ಮ ಸಮಯವನ್ನು ನೀಡಿದ್ದಾರೆ. ಮತ್ತೊಂದು ವಿಶೇಷ, ಆ ಒಂದು ಗುರುರಕ್ಷೆಯನ್ನ ಶ್ರೀಮಠದ ಪರವಾಗಿ ಮತ್ತು ವೇದಿಕೆ ಮೇಲೆ ಎಲ್ಲ ಗಣ್ಯರ ಪರವಾಗಿ ಆ ಒಂದು ಗುರುರಕ್ಷೆಯನ್ನ ನೀಡಲಾಗುತ್ತದೆ. ಆ ಒಂದು ಗುರುರಕ್ಷೆಯನ್ನ ಸ್ವೀಕರಿಸಿದ ಇಬ್ಬರು ಮಹನೀಯರಿಗೆ, ಅವರಿಬ್ಬರಿಗೂ ತುಂಬು ಹೃದಯದ ಧನ್ಯವಾದಗಳನ್ನ ಶ್ರೀಮಠದ ಪರ ಹೆರಿಗೆ ಮತ್ತು ಸ್ತ್ರೀ ರೋಗ ತಜ್ಞರು.
ಸ್ವಲ್ಪ ಸ್ವಲ್ಪ ಮೇಡಮ್, ಒಂದು ಸೆಕೆಂಡ್, ಒಂದು ಸೆಕೆಂಡ್ ಸರ್, ಸ್ವಲ್ಪ ಯಜಮಾನ್.
ಆಸ್ಪತ್ರೆಯನ್ನ ತೆಗೆದು ಈ ಒಂದು ಗ್ರಾಮೀಣ ಭಾಗಕ್ಕೆ ಆರೋಗ್ಯದ ಸಮಸ್ಯೆಯನ್ನ ನೀಗಿಸಲು ಅವರು ಪಣ ತೊಟ್ಟಿದ್ದಾರೆ. ಅವರಿಗೆ ನಮ್ಮ ಶ್ರೀಮಠದ ಕಡೆಯಿಂದ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತಾ, ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಪ್ರಾಯೋಜಕರಾಗಿ, ಯಾಕಂದ್ರೆ ಯಾವುದೇ ಕಾರ್ಯಕ್ರಮ ಹೋಗ್ಬೇಕಂದ್ರೆ ಕಾರ್ಯಕ್ರಮದ ಖರ್ಚು ವೆಚ್ಚಗಳು ಬಹಳ ಮುಖ್ಯ ಆಗ್ತವೆ. ಈ ಒಂದು ಕಾರ್ಯಕ್ರಮಕ್ಕೆ ಪ್ರಾಯೋಜಕರ
ಅಕ್ಕಮಹಾದೇವಿ ಒಂದು ಮಾತು ಹೇಳ್ತಾಳೆ, ಧನವಿದ್ದು ಫಲವೇನು ಆರೋಗ್ಯವಿಲ್ಲದನ್ನಕ್ಕ ಅಂತ ಹೇಳಿ. ನಮ್ಮ ಜೀವನದಲ್ಲಿ ನಾವು ಬೇಕಾದಷ್ಟು ಸಂಪತ್ತನ್ನು ಸಂಗ್ರಹಿಸ್ಕೊಳ್ಬೋದು, ದುಡಿಬೋದು, ಆಸ್ತಿ ತೊಗೊಳ್ಬೋದು, ಕಾರ್ ತೊಗೊಳ್ಬೋದು, ಬೇಕಾದ್ ಮಾಡ್ಬೋದು. ಅದರ ಆರೋಗ್ಯ ಇಲ್ಲ ಅಂತ ಹೇಳಿದ್ರೆ, ಅದನ್ನು ಅನುಭವಿಸ್ಲಿಕ್ಕೆ ಆರೋಗ್ಯ ಇಲ್ಲ ಅಂತ ಹೇಳಿದ್ರೆ ಏನು ಮಾಡೋದು? ಅದೆಲ್ಲ ವೇಸ್ಟ್ ಅಂತ. ಮತ್ತು ಬೇರೆ ಬೇರೆ ದೊಡ್ಡ ದೊಡ್ಡ ಹುದ್ದೆಗಳಿರ್ಬೋದು, ದೊಡ್ಡ ದೊಡ್ಡ ನಾವು ರಾಜಕೀಯ ಸ್ಥಾನಮಾನ, ಸಾಮಾಜಿಕ ದೊಡ್ಡ ದೊಡ್ಡ ಸ್ಥಾನಮಾನಗಳನ್ನು ಸಮಾಜದಲ್ಲಿ ಹೊಂದಬಹುದು. ಆದರೆ ಅದನ್ನ ಅನುಭವಿಸ್ಲಿಕ್ಕೆ ಆರೋಗ್ಯ ಇಲ್ಲ ಅಂತ ಹೇಳಿದ್ರೆ ಅದು ಕೂಡ ವ್ಯರ್ಥ ಅಂತ ಹೇಳಿ. ಹಾಗಾಗಿ ನಮ್ಮ ಬದುಕಿನಲ್ಲಿ ಬಹಳ ಮುಖ್ಯವಾಗಿ ಒಬ್ಬ ನಾವು ಮನುಷ್ಯರಾಗಿ ಸಮಾಜದಲ್ಲಿ ಈ ಜಗತ್ತಿನಲ್ಲಿ ಹುಟ್ಟಿವಿ ಅಂತ ಹೇಳಿದ್ರೆ, ಬರೀ ಹುಟ್ಟುದು ಯಾಕೆ ಹುಟ್ಟಿವಿ ಅಂದ್ರೆ ಸಾಯಕ್ಕಲ್ಲ.
ಹುಟ್ಟು ನಮ್ಮ ಸಾಯೋದಕ್ಕಾಗಿ ನಾವು ಹುಟ್ಟಿಲ್ಲ, ಅದು ಸಾವು ಸಹಜವಾಗಿ ಬರುತ್ತೆ. ಆದರೆ ಹುಟ್ಟು ಸಾವುಗಳ ಮಧ್ಯೆ ಏನಾದರೂ ಸಾಧನೆ ಮಾಡಬೇಕಲ್ಲ ಈ ಸಮಾಜದಲ್ಲಿ. ಬರೀ ನಮಗಾಗಿ ನಾವು ಬದುಕೋದಲ್ಲ, ಸಮಾಜಕ್ಕೆ ಕೂಡ ಬದುಕಬೇಕಾಗತ್ತೆ. ಸಮಾಜಕ್ಕೆ ಒಂದಿಷ್ಟು ಸೇವೆಯನ್ನು ಸಲ್ಲಿಸಬೇಕು. ಸಮಾಜ ಸೇವೆಯನ್ನು ನಿರೀಕ್ಷೆ ಮಾಡ್ತದೆ. ಸಮಾಜದಲ್ಲಿ ಸಾಕಷ್ಟು ಆ ಥರ ನಿರೀಕ್ಷೆಯುತ ಮನಸ್ಸುಗಳಿವೆ, ಕುಟುಂಬಗಳಿವೆ ಮತ್ತು ಬೇರೆ ಬೇರೆ ರೀತಿಯ ಸೇವೆಯನ್ನು ನಿರೀಕ್ಷೆ ಮಾಡ್ತದೆ ಸಮಾಜ. ಆರ್ಥಿಕ ಸೇವೆ, ಸಾಮಾಜಿಕ ಸೇವೆ, ಧಾರ್ಮಿಕ ಸೇವೆ, ಹಾಗೆ ಆರೋಗ್ಯ ಸೇವೆ, ಇವೆಲ್ಲ ಸೇವೆಗಳಿವೆ. ಯಾವುದಾದ್ರೂ ಒಂದು ಕ್ಷೇತ್ರದ ಮೂಲಕ ನಾವು ಸೇವೆ ಮಾಡಬೇಕು.
ಆಮೇಲೆ ಮೂರನೇವನು ಅದೇ ಫೀಲ್ಡ್ ಸೇರಿದ. ಆಮೇಲೆ ಅವ್ರಿಗೂ ಡಾಕ್ಟರ್ಸ್ಗೆ ಮದುವೆ ಮಾಡಿದ್ವಿ ಇಬ್ಬರಿಗೆ, ಇನ್ನೊಬ್ಬರಿಗೆ ಮದುವೆ ಮಾಡಬೇಕಾಗಿದೆ. ಸೊ ಹೀಗೆ ಈ ಮೆಡಿಕಲ್ ಫೀಲ್ಡಲ್ಲಿ ನಾವು ಸ್ಪೆಷಲೈಸ್ ಆಗಿಬಿಟ್ಟಿದ್ವಿ. ನಾನು ಸ್ವಲ್ಪ PhD ಮಾಡಿದ್ರೆ ನನಗೂ ಡಾಕ್ಟ್ರ್ ಅಂತ ಹೇಳ್ತಾರೆ, ಡಾಕ್ಟರೇಟ್ ಪದವಿ ಕೊಟ್ಟಿದ್ದಾರೆ ಸರ್ಕಾರದವರು. ಹಂಗಾಗಿ doctor and doctors, doctors family ಅಂತ. ಅಂದರೆ ಇಲ್ಲೇನು ಹಿರಿಮೆ ಏನಿಲ್ಲ ನನಗೆ, ಹೆಚ್ಚುಗಾರಿಕೆ ಏನಿಲ್ಲ. ಅಂದರೆ ನಾವು ತಿಳಿದಂಥವರಾಗಿ ಓದಿದಂಥವರಾಗಿ ನಮ್ಮ ಮಕ್ಕಳಿಗೆ ಚೆನ್ನಾಗಿ ಓದಿಸಿ ನಮ್ಮ ಕುಟುಂಬವನ್ನು ಚೆನ್ನಾಗಿ ನೋಡಬೇಕು ಅಂತೇಳಿ ನೋಡ್ಕೋಬೇಕು ಅಂತ ಒಂದು ಕಾಳಜಿ. ನಾನು ಈ ಬಯಲುಸೀಮೆಯಲ್ಲಿ ನಾನು ಹುಟ್ಟಿದ್ದೀನಿ, ಬಳ್ಳಾರಿ ಜಿಲ್ಲೆಯಲ್ಲಿ ಹುಟ್ಟಿದ್ದೀನಿ, ಕೊಪ್ಪಳ ಜಿಲ್ಲೆಯಲ್ಲಿ ಬೆಳೆದಿದ್ದೀನಿ. ಆದರೆ ನಾನು ಕೆಲಸ ಮಾಡಿದ್ದು, ಸಾಂಸ್ಕೃತಿಕವಾಗಿ ಬೆಳವಣಿಗೆ ಹೊಂದಿದ್ದು ಚಿಕ್ಕಮಗಳೂರು ಮಲೆನಾಡಲ್ಲಿ. ಅಲ್ಲಿ ಕುಟುಂಬ ಪ್ರೇಮ ನನಗೆ ಆ ಭಾಗ ನನಗೆ ಕಲಿಸ್ಕೊಟ್ಟಿದೆ. ಅದಕ್ಕಾಗಿ ನಾನು ಹೆಚ್ಚು ಮನೆಯ ಬಗ್ಗೆನೇ ಮಕ್ಕಳ ಬಗ್ಗೆನೇ ಜಾಸ್ತಿ ಇದು ಮಾಡ್ತಾಯಿದ್ದೀನಿ. ಎಲ್ಲರೂ ನನಗೆ ಬೈತಾ ಇರ್ತಾರೆ, ಏನಪ್ಪ ಬರೇ ಮನೆ ಮನೆ ಅಂತ ಹೇಳ್ತೀಯ, ಮಕ್ಕಳು ಅಂತ ಹೇಳ್ತೀಯ ಬರೇ ಅಂತ. ಆದರೆ ಆ ಭಾಗದಲ್ಲಿ ಆ ಥರ ಸಂಸ್ಕೃತಿ ಇದೆ. ಅಲ್ಲೇ ನನ್ನ ಮಕ್ಕಳೆಲ್ಲ ಅಲ್ಲೇ ಹುಟ್ಟಿದ್ದು. ಇಲ್ಲಿ ಆಮೇಲೆ ಬಂದಿದ್ದೀವಿ ನಾವು, ನಮ್ಮ ಊರುಗಳಿಗೆ ವಾಪಸ್ ಬಂದಿದ್ದೀವಿ ನಾವು, ಬಂದು ಇಲ್ಲಿ ಸೆಟ್ಲ್ ಆಗಿದ್ದೀವಿ. ಈ ಕಾರ್ಯಕ್ರಮಗಳೇನು ಹಾಕ್ಕೊಂಡಿದ್ದೀವಲ್ಲ, ಈ ಆಸ್ಪತ್ರೆಗಳೇನು ಮಾಡಿದ್ದೀವಲ್ಲ, ಇಲ್ಲಿ ಸಾರ್ವಜನಿಕರಿಗೆ ಒಂದು ಮತ್ತು ಬಡವರಿಗೆ, ಬಗ್ಗರಿಗೆ, ಕಷ್ಟದಲ್ಲಿರೋರಿಗೆ ನಾವು ಒಂದು 4-5% ಒಂದು ಕನ್ಸೆಷನ್, ಅಂದರೆ ಹ್ಯುಮ್ಯಾನಿಟಿ, ಮಾನವೀಯ ಮುಖ ಅಂತ ಹೇಳ್ತೀವಿ ನಾವು. ಹ್ಯೂಮನ್ ಫೇಸ್ನೊಂದಿಗೆ ಈ ಮೆಡಿಕಲನ್ನು ನಾವು ಮೆಡಿಕಲ್ ಶಾಪ್ಸ್ ಆಗಲಿ, ಮೆಡಿಕಲ್ ಆಸ್ಪತ್ರೆ ಆಗಲಿ ಈ ಥರ ನಡೆಸಿದರೆ ನಮಗೆ ಒಳ್ಳೇದಾಗ್ತದೆ ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ. ಯಾಕಂದರೆ ಯಾವುದನ್ನು ಗ್ರ್ಯಾಬ್ ಮಾಡಬಾರ್ದು, ನಾವು ಇನ್ಕಮನ್ನು ಗ್ರ್ಯಾಬ್ ಮಾಡಬಾರ್ದು, ಇನ್ಕಮನ್ನು ಅರ್ನ್ ಮಾಡಬೇಕು. ಆಮೇಲೆ ಸೋಷಿಯಲ್ ಆ್ಯಕ್ಟಿವಿಟೀಸನ್ನು ಮಾಡಬೇಕು, ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಬೇಕು, ಕಷ್ಟದಲ್ಲಿರೋರಿಗೆ ಸ್ಪಂದನೆ ಮಾಡಬೇಕು ಅನ್ನುವಂತಹ ನೇಚರ್ ನಂದು ಮೊದಲಿಂದನೂ ಇದೆ. ಅದಕ್ಕೆ ನನ್ನ ಮಕ್ಕಳು ಕೂಡ ನನಗೆ ಸ್ಪಂದನೆ ಮಾಡ್ತಾ ಇದ್ದಾರೆ. ನಮ್ಮ ಸೊಸೆಯಂದ್ರಾಗಲಿ ನಮ್ಮ ಮಕ್ಕಳಾಗಲಿ ನನ್ನ ಮಾತಿಗೆ ಅವರು ಸ್ಪಂದನೆ ಮಾಡ್ತಿರೋದ್ರಿಂದ ಇದೆಲ್ಲ ಮಾಡಲಿಕ್ಕೆ ಸಾಧ್ಯ ಆಗಿದೆ.
ಯಾಕಂದ್ರೆ ಆರೋಗ್ಯದ ಬಗ್ಗೆ, ಹೆಲ್ತ್ ಬಗ್ಗೆ, ಪ್ರತಿಯೊಂದು ಬಗ್ಗೆ ಇವರೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ನಾನು ಇಷ್ಟೇ ಹೇಳಕ್ ಇಷ್ಟಪಡ್ತೀನಿ, ಇಂಥವೆಲ್ಲ ಕಾರ್ಯಕ್ರಮವನ್ನು ನಮ್ಮ ಹಳ್ಳಿ ಜನರು ಉಪಯೋಗಿಸ್ಬೇಕು. ಯಾಕಂದ್ರೆ ದವಾಖಾನಿಗೆ ಹೋದ್ರೆ ಮೊನ್ನೆ ಇವರು ಅಜ್ಮೀರ್ ನಂದಾಪುರ ಹೇಳ್ದಂಗೆ ಟಚ್ ಮಾಡಿದ್ರೆ 1000 ರೂಪಾಯಿ, ಜಸ್ಟ್ ಹಿಂಗ್ ಟಚ್ ಮಾಡಿದ್ರೆ 1000 ರೂಪಾಯಿ ಈಗ ದವಾಖಾನೆ. ಅಂತ ಒಂದು ಟಚ್ಚಿನ ಕೆಲಸ ಮಾಡೋಕಿನ ಇಂಥ ಒಂದು ಆರೋಗ್ಯ ಶಿಬಿರ, ಉಚಿತ ಆರೋಗ್ಯ ಶಿಬಿರವನ್ನು ನಮ್ಮ ಹಳ್ಳಿ ಜನರು ಉಪಯೋಗ ಮಾಡ್ಕೋಬೇಕಂತ ಹೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಹಳ್ಳಿಯಲ್ಲಿ ನಾನು NR ಆಸ್ಪತ್ರೆ ರೆಹಮಾನ್ ಸರ್ ನನಗೆ ಹೇಳಿದಾಗ ನಾನು ಹೇಳಿದೆ, ಸರ್ ನಿಮ್ದೊಂದು ನಾನು 100 ಸಲ ಕೃತಜ್ಞತೆ ಸಲ್ಲಿಸಿದ್ರು ಕಡಿಮೆನೆ, ಯಾಕಂದ್ರೆ ನಿಮ್ಮ ಫ್ಯಾಮಿಲಿ ಬಂದು ನಮ್ಮೂರಲ್ಲಿ ಫ್ರೀ ಟ್ರೀಟ್ಮೆಂಟ್ ಕೊಡ್ತಂದ್ರೆ ನಮ್ಮಂತ ಅದೃಷ್ಟವಂತರು ಯಾರಿಲ್ಲ ಅಂತೇಳಿ ಅವಾಗ ಹೇಳಿ ಹಿಂದೆಲ್ಲ ನಿರ್ಣಯ ತಗೊಂಡು ನಾವೊಂದು ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ವಿ ಸ್ನೇಹ ಸಿದ್ಧಿ ಟ್ರಸ್ಟ್ ವತಿಯಿಂದ. ಹಿಂಗೆ ಸರ್ ಇನ್ನೊಂದು ನಾವು ನಮ್ಮ ಜಡೆ ತಾತ್ನವ್ರು ಒಂದು ಮಾತಾಡಿ ಒಂದು ದೊಡ್ಡ ಪ್ರೋಗ್ರಾಮ್ ಕೋಲ್ಕರ್ ಸರ್ ನೋಡಂಗೆ ಲಕ್ಷಾಂತರ ಜನ ಸೇರಿಸುವಂತ ಒಂದು ಕಾರ್ಯಕ್ರಮ ಮಾಡ್ತೀವಿ ಸರ್. ನೆಕ್ಸ್ಟ್ ಟೈಮ್ ಮಾಡ್ತೀವಿ. ಯಾಕಂದ್ರೆ ನಾವು ಹಳ್ಳಿಯರೆಲ್ಲರೂ ಸೇರಿ ಒಂದು ಲಕ್ಷಾಂತರ ಜನ ಸೇರುವಂತ ಒಂದು ಕಾರ್ಯಕ್ರಮ ಮಾಡ್ತೀವಿ. NR ಆಸ್ಪತ್ರೆ ಅವ್ರು ನಮಗೆ ಸಹಕಾರ ಕೊಡ್ಬೇಕಂತ ಅವ್ರದಲ್ಲಿ ಕೂಡ ಕೇಳ್ಕೊತಾ ಇದ್ದೀನಿ. ಮತ್ತೆ ಇಲ್ಲಿ
ಜೀವನ ಉಳಿಸ್ಕೊಂಡು ಸಾಕು, ಒಂದು ಯಾವುದೋ ಒಂದು ಸಣ್ಣ ವೈರಸ್, ಕಣ್ಣಿಗೆ ಕಾಣಲಾರ್ದಂತ ಒಂದು ಸಣ್ಣ ವೈರಸ್ ನಮ್ಮ ಜೀವನವನ್ನು ಅಲ್ಲೋಲ ಕಲ್ಲೋಲ ಮಾಡಿಬಿಡ್ತು. ಅಂತ ಆ ಸಂದರ್ಭದಲ್ಲಿ ನಮಗೆ ಹಾಸ್ಪಿಟಲ್ ಸಿಕ್ಕರೆ ಸಾಕು, ನನ್ನ ಜೀವನ ಉಳ್ಕೊಂಡ್ರೆ ಸಾಕು ಅನ್ನುವಂಥ ಒಂದು ಮನೋಭಾವನೆ ನಮ್ಮಲ್ಲಿ ಇರ್ತಾ ಇತ್ತು. ಹಾಗಾಗಿ ನಮಗೆ ಆರೋಗ್ಯ ಜೀವನದಲ್ಲಿ ತುಂಬಾ ಮುಖ್ಯ ಅಂತೇಳಿ ಈ ಸಂದರ್ಭ ಹೇಳಬೇಕಾಗುತ್ತೆ. ಇಂದಿನ ದಿನಗಳಲ್ಲಿ ಅಂದ್ರೆ ಇವತ್ತಿನ ದಿನಕ್ಕೂ ಹಿಂದಿನ ದಿನಕ್ಕೂ ತುಂಬಾ ವ್ಯತ್ಯಾಸ ಇದೆ. ಇಲ್ಲಿ ನೆರೆದಿರ್ತಕ್ಕಂಥ ನಮ್ಮ ಹಿರಿಯ ಅಕ್ಕ ತಂಗಿಯರಿದ್ದಾರೆ, ಹಿರಿಯರಿದ್ದಾರೆ. ಹಿಂದಿನ ದಿನಗಳಲ್ಲಿ ನೀವು ಹಾಸ್ಪಿಟ್ಲಿಗೆ ಹೋಗುವಂತ ಕೆಲಸ ಕಾರ್ಯಗಳು ಇರ್ತಾ ಇರ್ಲಿಲ್ಲ. ಯಾಕಂದ್ರೆ ಹಾಸ್ಪಿಟ್ಲ್ಗಳು ನಾವು ಹುಡ್ಕೊಂಡು ಹೋಗ್ಬೇಕಿತ್ತು, ನಾವು ಎಲ್ಲಿದಪ್ಪ ಹಾಸ್ಪಿಟ್ಲ್ ಅಂತೇಳಿ. ಬಟ್ ಇವತ್ತಿನ ದಿವಸ ಹೆಂಗಾಗಿದೆ ಅಂದ್ರೆ ಹಾಸ್ಪಿಟ್ಲ್ಗಳು ಎಲ್ಲಂದ್ರೆ ಅಲ್ಲಿ ಹಾಸ್ಪಿಟ್ಲ್ಗಳು ಹುಡ್ಕೋತಾ ಇದೆ. ಅದಕ್ಕೆ ಕಾರಣ ಅಂದ್ರೆ ಇವತ್ತು ಆರೋಗ್ಯ ಸಮಸ್ಯೆ. ಯಾಕಂದ್ರೆ ಹಿಂದಿನ ದಿನಗಳಲ್ಲಿ ಹೆಂಗಿರ್ತಾ ಇತ್ತಂದ್ರೆ ತಮ್ಮ ಕೆಲಸಗಳನ್ನ ತಾವು ನಿರ್ವಹಿಸ್ಕೊಳ್ತಾ ಇದ್ರು. ಅದರಲ್ಲಿ ನಾವು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಈಗ ಹೆರಿಗೆ ಆಗುವಂತ ಸಂದರ್ಭದಲ್ಲಿ ನಮ್ಮ ಹಿರಿಯರು ಹೇಳ್ತಾ ಇದ್ರು, ನಮ್ಮ ಮನೆಯಲ್ಲಿ ನಡೆದಂತ ನಮ್ಗೆ ಘಟನೆಗಳನ್ನ ಹೇಳ್ತಾ ಇದ್ದೀನಿ. ಹಿಂಗ್ ಹೋಗಿ ನೀರು ತಗೊಂಡು ಹಿಂಗ್ ಬಂದು ಜಸ್ಟ್ ಇವಾಗ ನೀರು ತಗೊಂಡು ಬಂದ್ರಲ್ಲ ಆಗಲೇ ಡೆಲಿವರಿ ಆಗ್ಬಿಡ್ತಾ ಅಂತ ಕೇಳೋರು. ಅಂದ್ರೆ ಅಲ್ಲಿವರೆಗೂ ಅವ್ರು ಕೆಲಸ ಕಾರ್ಯಗಳು ಮಾಡ್ತಾ ಇದ್ರು, ಡೆಲಿವರಿ ಆಗೋವರೆಗೂ ಕೆಲಸ ಕಾರ್ಯಗಳು ಮಾಡ್ತಾ ಇದ್ರು. ಆದ್ರೆ ಇವತ್ತಿನ ದಿನ ಹೆಂಗಾಗಿದೆ ಅಂದ್ರೆ 3 ತಿಂಗಳು ಅಂತ ಗೊತ್ತಾದ ಕೂಡಲೇ ಮುಗಿದೋಯ್ತು, ಅವ್ರು ರೋಬೋಟ್ ತರ ಆಗ್ಬಿಡ್ತಾರೆ. ಏನು ಕೆಲಸ ಇಲ್ಲ, ಸುಮ್ಮನೆ ಮಲ್ಕೊಳ್ಳೋದು, ಸುಮ್ಮನೆ ಎದ್ದೇಳೋದು, ಊಟ ಮಾಡೋದು, ಮಲ್ಕೊಳ್ಳೋದು. ಹಿಂಗಿದ್ದಾಗ ಹೇಗೆ ಸಾಧ್ಯ ಆಗುತ್ತೆ ನಾರ್ಮಲ್ ಡೆಲಿವರಿ ಆಗ್ಲಿಕ್ಕೆ? ಹಾಗಾಗಿ ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕಂದ್ರೆ ನಾವು ದಿನನಿತ್ಯದ ಕೆಲಸ ಕಾರ್ಯಗಳನ್ನು ನಮ್ಮಷ್ಟಕ್ಕೆ ನಾವು ಮಾಡ್ಕೊಳ್ಬೇಕಾಗುತ್ತೆ. ಹಾಗಾದಾಗ ಮಾತ್ರ ನಾವು ನಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತೈತೆ ಅನ್ನುವಂಥದ್ದು. ಈ ಒಂದು ನಿಟ್ಟಿನಲ್ಲಿ ಈ ನಮ್ಮ ದಾಸನಾಳ ಗ್ರಾಮದ ಹಿರೇಮಠ ಸಾಂಸ್ಕೃತಿಕ ಪ್ರತಿಷ್ಠಾನ ಮತ್ತು NR ಆಸ್ಪತ್ರೆ ಇವರ ಒಂದು ಸಹಯೋಗದಲ್ಲಿ ನಿಜವಾಗ್ಲೂ ಈ ಒಂದು ಅದ್ಭುತವಾದಂಥ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮನ ನಿಜವಾಗ್ಲೂ ನಮ್ಮ ಗ್ರಾಮದ ಮತ್ತು ಸುತ್ತಮುತ್ತಲ ಗ್ರಾಮದ ಎಲ್ಲ ಮಹನೀಯರು ಇದನ್ನ ಸದುಪಯೋಗ ಪಡಿಸ್ಕೊಳ್ತಾರೆ
ಅನ್ನುವಂಥದ್ದು ನನ್ನ ವಿನಂತಿ. ಇದಕ್ಕೆಲ್ಲದಕ್ಕೂ ಒಂದು ಮರಾಠಿ ಒಳಗೆ ಗಾದೆ ಐತಿ, ನಾವೇನು ಗಳಿಸ್ತೀವಂತ ಸಂಬಂಧ ಇಲ್ಲ, ಏನು ಗಳಿಸಿದ ಮೇಲೆ ಏನು ಉಳಿಸ್ಕೊಂತೀವಿ ಅನ್ನೋದು ಕೂಡ ಸಂಬಂಧ ಇಲ್ಲ. ಅದಕ್ಕೆ ಏನು ಉಳಿದ ಮೇಲೆ ಏನು ಅಳಿತೈತಿ, ಏನು ಅಳಿದ ಮೇಲೆ ಶಾಶ್ವತವಾಗಿ ಏನು ಉಳಿತೈತಿ ಅನ್ನೋದೇನೈತಲ್ಲ, ಅದಕ್ಕೊಂದು ಗಾದೆ ಐತಿ, ಶಿರ್ ರಹಿತು ಪಗಡಿ ಹಜಾರ್.
ಶಿರ್ ರಹಿತು ಪಗಡಿ ಹಜಾರ್, ತಲೆ ಇದ್ರೆ ಪಟಕ 1000 ಕಟ್ಬೋದು ನಾವು. ತಲೆ ಇದ್ರೆ ಪಟಕ 1000 ಕಟ್ಬೋದು, ತಲೆನಿಲ್ಲ ಅಂದ್ರೆ ಪಟಕನ ಎಲ್ಲಿ ಕಟ್ತೀರಿ? ಯಾರಿಗೆ ಕಟ್ತೀವಿ? ಯಾರಿಗೂ ಕಟ್ಟಕ್ಕಾಗಲ್ಲ. ಅಂದ್ರೆ ಇದ್ರ ಅರ್ಥ, ಜೀವ ಇದ್ರೆ ಜೀವನದಲ್ಲಿ 1000 ಸಾಧನೆಗಳನ್ನು ಮಾಡ್ಬೋದು ನಾವು. ಜೀವ ಇದ್ರೆ ಜೀವನದಲ್ಲಿ 1000 ಸಾಧನೆಗಳನ್ನು ಮಾಡ್ಬೋದು. ಜೀವನ ಇಲ್ಲ ಅಂದ್ರೆ ಏನ್ ಸಾಧನೆ ಮಾಡಕ? ಜೀವನ ಇಲ್ರಿ ವ್ಯಕ್ತಿನೆಲ್ಲ ಏನ್ ಮಾಡ್ತಾನೆ? ಮೋದಿ ಅನ್ನಂತ ವ್ಯಕ್ತಿ ಇವತ್ತೆಲ್ಲರಿಗೂ ಕೂಡ ವಿಶ್ವಕ್ಕೆ ಯೋಗವನ್ನ ಕಲಿಸ್ಬೇಕು, ವಿಶ್ವಕ್ಕೆ ಯೋಗವನ್ನ ತಿಳಿಸ್ಬೇಕು ಅಂತೇಳಿ ನಿನ್ನೆ ವಿಶ್ವ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡಿದ್ರು. ಕಾರಣ, ಅವತ್ತಿನ ಕಾಲಕ್ಕೆ ಸಾಹೇಬ್ರು ಹೇಳಿದ್ರು, ಕೊಲ್ಕರ್ ಸಾಹೇಬ್ರು ಅವತ್ತಿನ ಕಾಲಕ್ಕೆ ಯೋಗ ಅಂತ ಹೇಳಿದ್ರು. ಒಪ್ಪತ್ ನಾ ಮಾತನ್ನ, ನಾನು ಒಪ್ಪಂತ ವಿಚಾರ. ಯಾಕಂದ್ರೆ ಸೌಲಭ್ಯಗಳು ಜಾಸ್ತಿ ಆದಲ್ಲಿ ಸೋಮಾರಿಗಳು ಜಾಸ್ತಿ ಆಗ್ತಾರ. ಸೌಲಭ್ಯಗಳು ಜಾಸ್ತಿ ಆದ್ರೆ ಸೋಮಾರಿಗಳು ಜಾಸ್ತಿ ಆಗ್ತಾರ. ಸೌಲಭ್ಯ ಕಮ್ಮಿ ಇದ್ದಾಗ ನಾವು ನಡ್ಕೊಂತ ಹೋಗ್ತಿದ್ವಿ, ಆರೋಗ್ಯ ಬಹಳ ಚಂದ ಇತ್ತು ನಮಗೆ ಅವಾಗ. ಈಗ ಸೈಕಲ್ ಅದಾವ, 50 ಲಕ್ಷ ಕಾರ್ ತಗಂದೀವಿ, ಊರ್ ತುಂಬ ಬಸ್ ಅದಾವ. ಆದ್ರೆ ಇವತ್ತೇನಾಗ್ತಾ ಇದೀವಿ ನಾವು, ಜೊತೆಗೆ ಹೆಂಡ್ರನೋ ಮಕ್ಕಳನ್ನೋ ಇಲ್ಲ ತಮ್ಮನವ್ರನ್ನೋ ಅಣ್ಣನ ಕರ್ಕೊಂಡು ಹಾಸ್ಪಿಟ್ಲ್ ಹೋಗ್ತಾ ಇದೀವಿ. ಸೌಲಭ್ಯಗಳು ಜಾಸ್ತಿ ಆಗ್ಬಾರ್ದು ಮನುಷ್ಯನಿಗೆ, ಸೋಮಾರಿತನ ಜಾಸ್ತಿ ಆಗುತ್ತ ಅನ್ನೋ ಕಾರಣಕ್ಕೆ ನಾವೆಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಪ್ರತಿಯೊಂದು ಹೆಜ್ಜೆ ಇಡಬೇಕಾದ್ರೆ, ಪ್ರತಿ ಜೀವನ ನಡೆಸ್ಬೇಕು ಆದ್ನಂದ್ರೆ ನಮ್ಮ ಆರೋಗ್ಯದ ಬಗ್ಗೆ, ನಮ್ಮ ಜೀವನದ ಬಗ್ಗೆ ನಾವು ಕಾಳಜಿ ವಹಿಸ್ಬೇಕಾಗುತ್ತೆ. ಇಷ್ಟು
ಹಿರಿಯರು ಆಗಲ್ಲ ಆಲ್ರೆಡಿ ಅದ್ರ ಬಗ್ಗೆ ಮಾತಾಡಿದರೆ ನಾನು ಮಾತಾಡೋದೇನು ಅಷ್ಟೇನಿಲ್ಲ. ಇವತ್ತು ಎಲ್ಲರೂ ದುಡಿಮೆ ಕಡೆ ಗಮನ ಇರಲ್ಲ, ಆದ್ರೆ ಬೇಡ ಅನ್ನಂಗಿಲ್ಲ. ಆದ್ರೆ ಆರೋಗ್ಯ ಕಡೆ ಗಮನ ಜಾಸ್ತಿ ಇರ್ಬೇಕು. ಯಾಕಪ್ಪ ಅಂದ್ರೆ ಇವತ್ತು ನಾವು ಏನೇ ಆದರೂ ಮುಂದೆ ಹೋಗಿ ದುಡಿದು ನಾವು ದೊಡ್ಡ ಪ್ರಮಾಣದಲ್ಲಿ ಬೆಳಿತೀವಿ ಅಂದ್ರೆ ನಾವು ಆರೋಗ್ಯವಾಗಿ ಫಸ್ಟ್ ನಮ್ಮ ದೇಹದ ಕಡೆ ಆರೋಗ್ಯ ನಾವು ಇತ್ತಂದ್ರೆ ನಾವು ಏನು ನಾವು ಗಳಿಸಿ ಏನು ಮಾಡಿದ್ರು ಅದು ಸಾರ್ಥಕ ಆಗುತ್ತೆ. ನಾವು ಆರೋಗ್ಯ ಇರ್ಲಾರ್ದ ನಾವು ಅಲ್ಲಿ ದುಡಿದು ಇಷ್ಟು ಗಳಿಸ್ತು, ಅದು ಮಾಡ್ತು, ಇದು ಮಾಡ್ತು, ರಾಜಕೀಯ ಒಳಗೆ ಬೆಳಿತೀವಿ ಅಂದ್ರೆ ಅದು ಸಾಧ್ಯ ಆಗಲ್ಲ. ಯಾಕಂದ್ರೆ ದುಡಿದದ್ದನ್ನು ಇಟ್ಟು ನಾವು ಹೋಗ್ಬೇಕಾಗತ್ತೆ. ಹಾಗಾಗಿ ನಮ್ಮ ಆರೋಗ್ಯ ಕಡೆ ಗಮನ ಕೊಡ್ರಿ. ಇವತ್ತು NR ಆಸ್ಪತ್ರೆಯಿಂದ ಏನು ಈ ಶಿಬಿರನ ಹಮ್ಮಿಕೊಂಡಿದ್ದಾರೆ, ಅವ್ರ ಮುಖಾಂತರ ಇವತ್ತು ಏನು ತಪಾಸಣೆ ಎಲ್ಲ ಮಾಡ್ತಾರೆ ಎಲ್ಲರ ಆ ಒಂದು
ಆಮೇಲೆ ಎಲ್ಲ ಗಣ್ಯರು ಮಾತಾಡಿದ ವಿಷಯ ಏನಿಲ್ಲ ಮಾತಾಡಲಿಕ್ಕೆ. ನಮ್ಮ ದಳಪತಿ ಅಣ್ಣವ್ರು ಹೇಳಿದರು, ವೆಂಕಟಗಿರಿ ಭಾಗದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡ ಅಂತ ಹೇಳಿದ್ರು. ಒಳ್ಳೆಯ ನಿರ್ಧಾರ. ಆ ನಿರ್ಧಾರಕ್ಕೆ ನಮ್ಮ ಮುಕ್ಕುಂಪಿ ಬಣಕಲ್ ಭಾಗದಿಂದ ಖಂಡಿತವಾಗಿ ಆ ಕಾರ್ಯಕ್ರಮಕ್ಕೆ ನಾವು ನಮ್ಮ ಶಕ್ತಿ ಮೀರಿ ಪ್ರಯತ್ನ ಮಾಡಿ ಸಹಕಾರ ಕೊಡ್ತೀವಿ. ಒಳ್ಳೆ ಕಾರ್ಯಕ್ರಮ ಮಾಡಿ ಅದಾದ್ಮೇಲೆ ಕೂಡ ನಮ್ಮ ಚಿಕ್ಕಬಣಕಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ಕಾರ್ಯಕ್ರಮ ಮಾಡ್ತೀವಿ. ಅದಕ್ಕೆ NR hospital ಸಾಹೇಬ ಅನುಮತಿ ನಿಮ್ಮ ಸಹಕಾರ ಕೊಟ್ಟರೆ ಖಂಡಿತವಾಗ್ಲೂ ನಮ್ಮ ಚಿಕ್ಕಬಣಕಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ 7 ಹಳ್ಳಿ ಬರ್ತವೆ. ಅಲ್ಲಿ ಅದಕ್ಕೆ ತಾವು ಸಹಕಾರ ಕೊಟ್ಟರೆ ಖಂಡಿತವಾಗ್ಲೂ ಅದನ್ನು ನಾವು ನೇತೃತ್ವ ವಹಿಸ್ಕೊಂಡು.
ಆಸ್ಪತ್ರೆ ಹಾಗೂ ಇನ್ನು ಹಲವು ಅನೇಕ ಪಾಠ ಅವಬೋಧ ಅನುಷ್ಠಾನ ಅಂತ ಹೇಳ್ತೀವಿ ಸರ್. ವೈದ್ಯಕೀಯ ಪರಿಭಾಷೆಯಲ್ಲಿ ಏನು ಮೆಡಿಕಲ್ ನಾಲೆಡ್ಜ್ ಹೇಳಿದ್ದಾರೆ ಅದನ್ನ ನಾವು ಮೊದಲು ಓದ್ತೀವಿ, ಅದನ್ನ ಜನರಿಗೆ ತಿಳುವಳಿಕೆ ಕೊಡ್ತೀವಿ. ಜೊತೆ ಜೊತೆಗೆ ನಾವು ಅನುಷ್ಠಾನಕ್ಕೆ ತಂದ್ರೆ ಯಾವ ರೀತಿ ರೋಗದಿಂದ ದೂರ ಇರ್ಬೋದು ಅನ್ನೋದು ನಮ್ದು ಕಾನ್ಸೆಪ್ಟ್. ಸೊ ಒಂದು ನನ್ನ ಸ್ಟ್ರೇಟ್ ಮೆಸೇಜ್ ಈ ಒಂದು ಸಮಾಜಕ್ಕೆ ಅಥವಾ ಗ್ರಾಮೀಣ ಭಾಗದ ಜನರಿಗೆ ಅದು ಜನರಲ್ಲಿ ಇರುವಂತಹ ಒಂದು ತಪ್ಪು ಕಲ್ಪನೆಗಳಿಗೆ ಉತ್ತರ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಸೊ ಜನರಲ್ಲಿ ಸಾಮಾನ್ಯವಾಗಿ ಏನು ಭಾವನೆ ಇದೆ ಅಂದರೆ, ಆಸ್ಪತ್ರೆಗಳು, ಈಗ ಉದಾಹರಣೆಗೆ ನಾವು ಆಸ್ಪತ್ರೆಗಳು ಇವತ್ತು ನಾವು ಕ್ಯಾಂಪ್ ಮಾಡ್ತಾ ಇದೀವಿ ಅಂದ್ರೆ ಯಾವುದೇ ಒಂದು ಕಮರ್ಷಿಯಲ್ ಇಂಟೆನ್ಷನ್ ಅಲ್ಲ. ಸೊ ನಾನು ಹಲವಾರು ಬಾರಿ ಹಾಸ್ಯ ಭಾಷಣಕಾರರು ಅಥವಾ ಇನ್ನಿತರೆ ವೈದ್ಯಕೀಯೇತರ ಜನರು ಭಾಷಣ ಮಾಡುವಾಗ ಅಬ್ಸರ್ವ್ ಮಾಡಿದ್ದೀನಿ. ಕೆಲವು ಜೋಕ್ಸ್ಗಳನ್ನು ಸಹಿತ ಕೇಳಿದ್ದೀನಿ. ಏನಪ್ಪಾ ಅಂದ್ರೆ, ಸೊ ಪ್ರತಿಯೊಂದು ಉದ್ಯೋಗದಲ್ಲಿ ಇರೋರು ಬೆಳಗ್ಗೆ ಎದ್ದ ತಕ್ಷಣ ಏನಂತ ಪ್ರಾರ್ಥನೆ ಮಾಡ್ತಾರೆ? ಕಿರಾಣಿ ಅಂಗಡಿಯವನು ಎದ್ದ ತಕ್ಷಣ ಏನಂತ ಪ್ರಾರ್ಥನೆ ಮಾಡ್ತಾನೆ? ನನಗೆ ಬಹಳ ವ್ಯಾಪಾರ ಆಗ್ಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾನೆ. ಸೊ ಇದೇ ರೀತಿ ವೈದ್ಯರು ಏನಂತ ಪ್ರಾರ್ಥನೆ ಮಾಡಬಹುದು, ಜನರು ರೋಗಕ್ಕೆ ಬೀಳಲಿ ಅಂತ ಪ್ರಾರ್ಥನೆ ಮಾಡಬಹುದು ಅಂತ ಈ ರೀತಿ ಕೆಲವು ಜೋಕ್ಸ್ಗಳನ್ನು ನಾನು ಕೇಳಿದ್ದೀನಿ. ಸೊ ಇದನ್ನ ನಾವು ವ್ಯಾಖ್ಯಾನಿಸುವ ರೀತಿಯಲ್ಲಿ ಹೋಗುತ್ತೆ ಸರ್. ಈಗ ನಾವು ವೈದ್ಯರಾಗಿ ಈಗ ತಾವು ಕೇಳ್ಬೋದು, ನೀವು ಎದ್ದು ನಾವು ಏನಂತ ಪ್ರಾರ್ಥನೆ ಮಾಡ್ತೀರಂದ್ರೆ ಜನರು ರೋಗಿಗಳಾಗ್ಲಿ ಅಂತ ನಾವು ಪ್ರಾರ್ಥನೆ ಮಾಡಲ್ಲ. ಎಕ್ಸಿಸ್ಟಿಂಗ್ ರೋಗಿಗಳೇನಿದಾರಲ್ಲ ಇರೋದ್ರಲ್ಲಿ ನಮ್ಮ ಹತ್ರ ಬರ್ಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ.
ನಾವು ವಾಟ್ಸಪ್ ಮುಖಾಂತರ, ಟೆಕ್ಸ್ಟ್ ಮುಖಾಂತರ, ಒಂದು ವಾರದ ಮುಖಾಂತರ ಇಟ್ಟಿದ್ದೀವಿ. ಅಚಾನಕ್ಕಾಗಿ ಇವತ್ತು NRG ಕಾರ್ಯಕ್ರಮ ಬಂದ್ಬಿಡ್ತಿ, ಜನರು ಆ ಕಡೆ ಹೋಗಿದ್ದಾರೆ. ಬಹುಶಃ 2 ಗಂಟೆ ನಂತರ ಅವ್ರು ಬಂದು ಈ ಒಂದು ಕಾರ್ಯಕ್ರಮದ ಉಪಯೋಗವನ್ನು ತಾವು ಪಡೆದುಕೊಳ್ತಾರೆ ಅಂತ ಅನ್ನೋ ಒಂದು ವಿಶ್ವಾಸ ನನಗಿದೆ. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷ ಸ್ಥಾನವನ್ನು ವಹಿಸಿರ್ತಕ್ಕಂಥ ಹೋಳ್ಕರ್ ಸರಿಗೆ ನಾವು ಅಭಿನಂದನೆ ಸಲ್ಲಿಸಲೇಬೇಕು. ಅವರು ತಮ್ಮ ಅಮೂಲ್ಯವಾದ ಒಂದು ಸಮಯವನ್ನು ಕೊಟ್ಟು ಈ ವೇದಿಕೆಗೆ ಆಗಮಿಸಿರ್ತಕ್ಕಂಥದ್ದು ನನಗೆ ಬಹಳ ಹೆಮ್ಮೆ ಅನಿಸ್ತಿದೆ. ಮತ್ತು ನಮ್ಮ NR ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಅವರಿಗೂ ಕೂಡ ನಾನು ಅಭಿನಂದನೆಗಳನ್ನು. ಎರಡೂ ಒಂದೇ ಆಗಿರುತ್ತದೆ. ಮಠಗಳು ಇಂದಿನ ದಿನದಲ್ಲಿ ಅವರು ಆಯುರ್ವೇದಿಕ ಪದ್ಧತಿಯಿಂದ ಜನಸಾಮಾನ್ಯರಿಗೆ ಆರೋಗ್ಯವನ್ನು ಮತ್ತು ಒಂದು ಧರ್ಮದ ನೀತಿ ನಡವಳಿಕೆಯಲ್ಲಿ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಟ್ಟು ಒಂದು ಸುಶಿಕ್ಷಿತ ಸಂಸ್ಕಾರದಿಂದ ಒಂದು ಸಾಮಾಜಿಕ ಕಾರ್ಯಕ್ರಮದ ಮುಖಾಂತರ ಮುನ್ನೆಲೆಗೆ ತರ್ತಾ ಇದೆ.
ಮಠದ ಕಾರ್ಯಕ್ರಮಗಳು ನಡೀತಾ ಬಂದು 60 ವರ್ಷಗಳು ಕಾರಣಾಂತರಗಳಿಂದ ಆ ಒಂದು ಮಠದ ಕಾರ್ಯಕ್ರಮಗಳು ಜಗತ್ತಿಗೆ ಅಂದ್ರೆ ಹೊರಗೆ ಆಗ್ಲಿಲ್ಲ, ಮಾಡಕ್ಕಾಗ್ಲಿಲ್ಲ. ಆದ್ರೆ 60ನೇ ಪುಣ್ಯತಿಥಿಯಿಂದ ಯಾವಾಗ ಕೇದಾರನಾಥ ಜಗದ್ಗುರು ಮಹಾಸನ್ನಿಧಿಯವರು ಈ ಗ್ರಾಮಕ್ಕೆ ಪಾದ ಇಟ್ಟರು, ಅವತ್ತಿನಿಂದ ನಾವು ಈ ಒಂದು ಧಾರ್ಮಿಕ ಕಾರ್ಯಗಳು ಹೆಚ್ಚು ಗ್ರಾಮ ಮತ್ತು ಸುತ್ತಮುತ್ತ ಗ್ರಾಮಗಳಿಗೆ ಪಸರಿಸ್ತಾ ಹೋಯಿತು. ಸೊ ಇಂಥ ಒಂದು ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ನಡೆಯಲು ಆ ಜಗಸಿದ್ಧ ಶಿವಯೋಗಿ ಅನುಗ್ರಹನೇ ಕಾರಣ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಸೊ ಅದೇ ರೀತಿಯಾಗಿ ಇವತ್ತು ನಾವು ಬಹಳ ಮುಂದಿನ ದಿನಮಾನಗಳಲ್ಲಿ ಯಾವಾಗ ಮಠಗಳು ಕಾರ್ಯ ಏನಂದ್ರೆ ಒಂದು ಪುಣ್ಯದ ಕೆಲಸ. ನಾನು ಇದಕ್ಕೆ ಒಂದು ವೃತ್ತಾಂತ ಹೇಳಿ ನನ್ನ ಮಾತುಗಳನ್ನ.